ನಮಸ್ತೆ ಎಲ್ಲ. ಇವತ್ತಿನ ವಿಡಿಯೋದಲ್ಲಿ ನೂರು ದಿನಗಳ ಓದುವ ಆಂದೋಲನ ಕಾರ್ಯಕ್ರಮ ಅಡಿಯಲ್ಲಿ ಎಂಟನೇ ವಾರದ ವರದಿ. ಬನ್ನಿ, ಶೀರ್ಷಿಕೆ ಏನಿದೆ ಅಂತ ನೋಡೋಣ. ನಾವಿಲ್ಲಿ ಬಾಲ್ವಾಟಿಕ ಮತ್ತು ಒಂದರಿಂದ ಎರಡನೇ ತರಗತಿಗಾಗಿ ಚಟುವಟಿಕೆಗಳನ್ನು ಚರ್ಚಿಸ್ತಾ ಇದ್ದೀವಿ. ಎಂಟನೇ ವಾರದ ಚಟುವಟಿಕೆ ನೋಡೋದಾದರೆ, ನನ್ನ ಖ್ಯಾತಿಗಾಗಿ ಪದಗಳು ನನ್ನ ಹಕ್ಕು. ಸೊ ಇದು ಈ ವಾರದ ಶೀರ್ಷಿಕೆ. ಸೊ ಇಲ್ಲಿ ನಾವು ಒಂದು ವಾರ ಅಥವಾ ಏಳು ವಾರಗಳ ಕಾಲ ಮಕ್ಕಳು ಕತೆಗಳನ್ನು ಓದಿರ್ತಾರೆ, ಕತೆಗಳ ಪುಸ್ತಕವನ್ನು, ನಂತರ ಕತೆಗಳನ್ನು ಕೇಳಿರ್ತಾರೆ, ಪದಗಳ ಫ್ಲ್ಯಾಶ್ ಕಾರ್ಡನ್ನು ಓದಿರ್ತಾರೆ. ಹಾಗಾಗಿ ಮಕ್ಕಳು ಈ ವಾರದಲ್ಲಿ ಆ ಪದಗಳು ಮತ್ತು ಚಿತ್ರಗಳನ್ನು ಬಳಸ್ಕೊಂಡು ಅಥವಾ ಓದಿರುವ ಕತೆಗಳ ನೆನಪು ಮಾಡಿಕೊಂಡು ನಾವಿಲ್ಲಿ ವರ್ಗ ಕೋಣೆಯಲ್ಲಿ ವರ್ಗ ಪತ್ರಿಕೆಯನ್ನು ರಚಿಸಲೇಬೇಕಾಗ್ತದೆ. ಅದು ಎಂಟನೇ ವಾರಕ್ಕೆ. ಸೊ ಚಟುವಟಿಕೆ ಮಾಡಿದ ನಂತರ ವರದಿಯನ್ನು ಹೇಗೆ ಬರೀಬೇಕು ಅಂತ ನೋಡೋಣ. ಫಸ್ಟಿಗೆ ಪತ್ರಿಕೆಯನ್ನು ಒಂದು ಇಣುಕಿ ನೋಟ ನೋಡೋಣ. ಸೊ ಇಲ್ಲಿ ಕಾಣ್ಬೋದು, ನನ್ನ ತರಗತಿ ಕೋಣೆಯಲ್ಲಿ ಹಾಕಿದ್ದೀನಿ. ಇದು ವಾರದ ದಿನದ ಪತ್ರಿಕೆ. ಸೊ ಇದು ಒಂದು ಮಾದರಿ, ನಿಮಗೆ ಇಷ್ಟವಾದಂತೆ ನೀವು ಬದಲಾವಣೆ ಮಾಡಿಕೊಂಡು ಬರೀಬೋದು. ಸೊ ಇಲ್ಲಿ ವರದಿಯ ಒಂದು ಮಾದರಿಯನ್ನು ಕಾಣ್ಬೋದು, ಎಂಟನೇ ವಾರದ ವರದಿ. ಸೊ ಚಟುವಟಿಕೆ ನನ್ನ ಖ್ಯಾತಿಗಾಗಿ ಪದಗಳು ನನ್ನ ಹಕ್ಕು. ಬೇಕಾಗುವ ಸಂಪನ್ಮೂಲಗಳು ಅಥವಾ ಸಾಮಗ್ರಿಗಳ ಪಟ್ಟಿ ಇದೆ. ಇಲ್ಲಿ ಎ ಫೋರ್ ಶೀಟ್ಗಳು, ಕತೆಗಳ ಚಿತ್ರಗಳು, ಪದಗಳ flash cards, marker, sketch, pencils, Fevicol, ಕತ್ತರಿ ಬೇಕಾಗ್ತದೆ. ಸೊ ಇವೆಲ್ಲ ಬಳಸ್ಕೊಂಡು ನಾವು ಪತ್ರಿಕೆಯನ್ನು ತಯಾರು ಮಾಡ್ಕೋಬೋದು. ಇನ್ನೊಂದು ಫ್ರೆಂಡ್ಸ್, ನೀವು ವಿಡಿಯೋ ಬೇಕೇ ಬೇಕಾಗಿದ್ದಲ್ಲಿ ಅಥವಾ ನಿಮಗೆ ಅದು ತುಂಬ ಯೂಸ್ಫುಲ್ ಅನಿಸಿದಲ್ಲಿ ಆ ವಿಡಿಯೋವನ್ನು ನೀವು ನಿಮ್ಮ ವಾಟ್ಸಪ್ಪಿಗೆ ಸೆಂಡ್ ಮಾಡ್ಕೊಳ್ಳಿ ಅಥವಾ ಶೇರ್ ಮಾಡ್ಕೊಳ್ಳಿ. ಅದು ನಿಮಗೆ ಯೂಸ್ ಆಗುತ್ತೆ. ಯಾವಾಗ ಬೇಕಾದರೂ ಅದನ್ನು ನೀವು ಓಪನ್ ಮಾಡಿ ಮಾಹಿತಿಯನ್ನು ಪಡಿಬೋದು. ಮುಂದಿನ ಸ್ಟೆಪ್ಪಲ್ಲಿ ಚಟುವಟಿಕೆಯ ವಿವರ. ಸೊ ವಿವರವನ್ನು ಬರೆದಿದ್ದೀನಿ ಕೆಳಗಡೆ. ಸೊ ವರದಿಯನ್ನು ಕೆಳಗೆ ನೀವು ಕಾಣ್ಬೋದು. ಮಕ್ಕಳನ್ನು ಮೂರು ಗುಂಪುಗಳನ್ನಾಗಿ ಮಾಡ್ಬೋದು. ಒಂದು ಗುಂಪು ಚಿತ್ರವನ್ನು ಕತ್ತರಿಸ್ಬೋದು, ಇನ್ನೊಂದು ಮಕ್ಕಳು ಬಾರ್ಡರ್ನ ಹಾಕ್ಬೋದು. ನಂತರ ಇಲ್ಲಿ ಶಿಕ್ಷಕರ ಮತ್ತು ಗೆಳೆಯರ ಸಹಾಯ ಪ್ರಮುಖವಾಗುತ್ತೆ, ಏಕೆಂದರೆ ಮಕ್ಕಳು ತುಂಬ ಚಿಕ್ಕ ವಯಸ್ಸಿನವರಾಗಿರ್ತಾರೆ. ಹಾಗಾಗಿ ಇಲ್ಲಿ ಶಿಕ್ಷಕರ ಪಾತ್ರ ತುಂಬ ಮುಖ್ಯವಾಗುತ್ತೆ.
ಇಲ್ಲಿ ಕತ್ತರಿಯಿಂದ ಮಕ್ಕಳಿಗೆ ಚಿತ್ರ ಕಟ್ ಮಾಡಿಕೊಡೋದಾಗಲಿ ಅಥವಾ ಕೆಲವೊಂದು ಮಾಹಿತಿಗಳನ್ನು ನೀಡೋದಾಗಲಿ ಭಾಳ ಮುಖ್ಯವಾಗುತ್ತೆ. ಸೊ ಮಕ್ಕಳು ಶಿಕ್ಷಕರ ಸಹಾಯದಿಂದ ಈ ವಾರದ ಚಟುವಟಿಕೆಯನ್ನು ಮಾಡಿ ಮುಗಿಸ್ತಾರೆ. ಸೊ ಈ ರೀತಿಯಾಗಿ ಎಂಟನೇ ವಾರದ ವರದಿಯನ್ನು ನೀವು ಕಾಣ್ಬೋದು. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ತಪ್ಪದೇ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಮಾಡಿ ನೋಡಿದ್ದಕ್ಕೆ ಧನ್ಯವಾದ.